ಗುರು ಪರಂಪರೆಯನ್ನು ಸ್ಮರಿಸಿಕೊಂಡು 23ನೇ ಜಗದ್ಗುರುಗಳಾದಂಥ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಯವರ 100ನೇ ರಜತ ಮಹೋತ್ಸವ ಪರಿಷತ್ ವತಿಯಿಂದ ಈ ಕಾರ್ಯಕ್ರಮವನ್ನು 3 ತಾಸುಗಳಿಂದ ಶರಣರ ಚಿಂತನೆಗಳನ್ನು, ಅನುಭವಗಳನ್ನು ತಾವೆಲ್ಲ ಕೇಳ್ತಾ ಬಂದೈತೆ. ಇಲ್ಲಿ ಆಗಮಿಸಿರುವಂಥ ಅತಿಥಿಗಳು ಶತಾಯುಷಿಗಳು, ಶರಣ ತತ್ವಕ್ಕಾಗಿ, ಕನ್ನಡ ನಾಡು ನುಡಿಗಾಗಿ ತಮ್ಮನ್ನು ಸಮರ್ಪಿಸಿಕೊಂಡಂಥ ಹಿರಿಯ ಅನುಭಾವಿಗಳು ನಮ್ಮ ನಾಡೋಜು ಡಾಕ್ಟರ್ ಗೋರೂರು ಚನ್ನಬಸಪ್ಪನವರು. ಅವರ ಮಾತುಗಳನ್ನು ಕೇಳ್ತಾ ಇದ್ದರೆ ಅವರಿಗೇನು 98 ವರ್ಷ ಆಗ್ಯದಂತ ನಮ್ಗೆ ಅನಿಸಲಿಲ್ಲ. ಬಹುತೇಕ ನಮಗೆ 98 ವಯಸ್ಸಾದಾಗಂತೂ ಕಣ್ಣು ಈ ರೀತಿಯಾಗಿ ಕಾಣೋದಾಗಲಿ ನಡೆಯೋದಾಗಲಿ ಭಾಳ ಅಪುತನ, ಸಮಾಜ ಉದ್ಧಾರ ಇವೆಲ್ಲ ಚಿಂತನೆಗಳನ್ನು ಅವರು ಮಾಡ್ತಾ ಬಂದಿರೋದ್ರಿಂದ ಅವರಿಗೆ 100 ವರ್ಷಗಳು ಇಲ್ಲಿ ಹೇಗೆ ಕಳೆದು ಅಂತ ಅನ್ನೋದೇ ಗೊತ್ತಾಗಿಲ್ಲ ಅವ್ರಿಗೆ. ಆದರೂ ಅವ್ರಿಗೆ ಇನ್ನೂ ಮಾಡೋ ಕೆಲಸ ಭಾಳ ಇದೆ, ಶಕ್ತಿ ಕಡಿಮೆ ಆಗಿದೆ. ಬಹುತೇಕ ಹೇಳ್ತಾರೆ ಸಹಸ್ರ ಚಂದ್ರ ದರ್ಶನ ಅಂತ. 100 ಋತುಗಳನ್ನು ಭಾರತೀಯ ಋಷಿಗಳು ಹೇಳಿದರು. 100 ವರ್ಷ ಹೇಗೆ ಬದುಕಬೇಕಂದ್ರೆ ಇಲ್ಲಿ ತಂಪಾದ ಗಾಳಿ, ಒಳ್ಳೆಯ ನೀರು, ಒಳ್ಳೆಯ ಭಾಷೆ ಅನುಭವಿಸ್ತಾ ಬೆಳಗ್ಗೆ ಉದಯಿಸುವ ಸೂರ್ಯ, ಅಸ್ತಮಾನವಾಗುವ ಚಂದ್ರ ಮತ್ತು ಇದೆಲ್ಲ ನೋಡ್ತಾ 100 ವರ್ಷ ಕಳೆದ್ರೆ ಜೀವನ ಸಾರ್ಥಕ ಆಗ್ತದ, ಸಫಲ ಆಗ್ತದ ಅಂತ ಹೇಳಿದ್ರು. ಅಂತ ಒಬ್ಬ ಶ್ರೇಷ್ಠ ಸಾರ್ಥಕ ಸಫಲ ಜೀವನವನ್ನು ಸಾಧಿಸಿದವರು ನಮ್ಮ ಮಧ್ಯದಲ್ಲಿ ಇವತ್ತು ಇದ್ದಾರಂದ್ರೆ ನಮಗೆಲ್ಲರಿಗೂ ಬಹಳ ಹೆಮ್ಮೆ, ಅಭಿಮಾನ. ಅದಕ್ಕಾಗಿ ಅಂಥವರು ಎಷ್ಟು ನಿರರ್ಗಳವಾಗಿ ಸ್ಪಷ್ಟವಾಗಿ ಒಂದು ತಾಸು ಅವ್ರಿಗೆ ಸಮಯ ಸ್ವಲ್ಪ ಅವ್ರು ಮಾತಾಡಕತ್ತಿದ್ರೆ ತಮ್ಮನ್ನೇ ತಾವು ಮರಿತಾರೆ. ಯಾವುದ್ರಲ್ಲಿ ನಮ್ಮನ್ನು ನಾವು ಮರಿತೀವೋ ಅದೇ ಧ್ಯಾನ, ಅದೇ ಯೋಗ ಅಂತ ಒಂದು ಧ್ಯಾನ ಯೋಗಿಗಳಾಗಿ ನಮಗೆಲ್ಲ ಬಹಳ ಉತ್ತಮವಾದಂಥ ಚಿಂತನೆಗಳನ್ನು ತಿಳಿಸಿಕೊಟ್ಟಂಥವ್ರಿಗೂ ಪ್ರಥಮದಲ್ಲಿ ಬಹಳ ಸುಂದರವಾಗಿ ನಮ್ಮ ಡಾಕ್ಟರ್ ಉಮಾದೇವಿಯವರು 100,000 ವರ್ಷದ ಗುರು ಪರಂಪರೆ ಯಾವ ರೀತಿಯಾಗಿ ಬೆಳೆದುಕೊಂಡು ಬಂತು ಅನ್ನೋದನ್ನ ಆದಿ ಜಗದ್ಗುರುಗಳನ್ನು ಹಿಡಿದುಕೊಂಡು ಮಂತ್ರ ಮಹರ್ಷಿಗಳು, ಅವರ ಹೆಸರೇ ಮಂತ್ರ ಮಹರ್ಷಿಗಳು.
ಬಹುತೇಕ ನಮಗೆ 100 ಮಂತ್ರ ಜಪ ಮಾಡೋದಂತ ಯಾರಾದ್ರೂ ಗುರುಗಳು ಹೇಳಿದ್ರೆ ನಿದ್ದೆ ಬಂತಂತೀವಿ ನಾವು. 1000 ಜಪ ಮಾಡಂದ್ರೆ ಏನಂತ ನಾವು ಇದು ಮಾಡ್ತೀವಿ. ಅವರು ಇಡೀ ಬದುಕಿನ ತುಂಬೆಲ್ಲ ಕೋಟಿ ಕೋಟಿ ಮಂತ್ರಗಳನ್ನ ದೇಶದಲ್ಲಿ ಬರೆದಿಟ್ಟಂತ ಒಬ್ಬ, ಷಡಕ್ಷರ ಮಂತ್ರ ಬರೆದಿಟ್ಟಂತ ಒಬ್ಬ ಏಕೈಕ ಋಷಿ ಅಂತಂದ್ರೆ ಮಂತ್ರ ಮಹರ್ಷಿಗಳು. ಆ ಮಂತ್ರ ಮಹರ್ಷಿಗಳು ಇಡೀ ಒಂದು ಸಂಸ್ಥೆಗೆ ಒಂದು ರೂಪವನ್ನು ಕೊಟ್ಟರು. ಅವರು 22 ಜಗದ್ಗುರುಗಳ ತಪಸ್ಸಿನ ಪ್ರತಿಫಲವಾಗಿ 23ನೇ ಜಗದ್ಗುರುಗಳು ಮಂತ್ರ ಮಹರ್ಷಿಗಳಾಗಿ, ಅವರ ಉಪದೇಶ ಅಂದ್ರನೇ ಮಂತ್ರ, ಅವರ ವಚನ ಅಂದ್ರನೇ ಮಂತ್ರ, ಕುಳಿತರು ನಿಂತ್ರೆ ಏನಾದ್ರೂ ಸಾಧನೆ ಇದ್ರನೇ ಮಂತ್ರ, ಜೀವನವೇ ಮಂತ್ರಮಯವಾಗಿ ಮಾಡಿಕೊಂಡು ಬಾಳಿದಂತ ಶ್ರೇಷ್ಠ ಮಂತ್ರ ಮಹರ್ಷಿಗಳು. ಅವರ ತಪಸ್ಸಿನ ಪ್ರತಿಫಲವಾಗಿ ರಾಜೇಂದ್ರ ಮಹಾಸ್ವಾಮಿಗಳು ಅವರು ಒಂದು ಏನಂದ್ರೆ, ಮನುಷ್ಯನಿಗೆ ಪ್ರತಿಯೊಬ್ಬ ಮಾನವ ಮಹಾಮಾನವನಾಗಬೇಕು, ಪ್ರತಿಯೊಬ್ಬರು ಜೀವನದಲ್ಲಿ ಸ್ವಾತಂತ್ರ್ಯ ಸ್ವಾವಲಂಬನ ಜೀವನ ಸಾಗಿಸಬೇಕು, ಪ್ರತಿಯೊಬ್ಬರ ವ್ಯಕ್ತಿಯಲ್ಲಿರುವಂತ ಮತಿ ಮನಸ್ಸುಗಳಲ್ಲಿರುವಂತ ಅಜ್ಞಾನ ಅಂಧಕಾರ ನಿವಾರಣೆ ಆಗಬೇಕು, ಪ್ರತಿಯೊಬ್ಬರಿಗೂ ಉತ್ತಮ ಶಿಕ್ಷಣ, ಸಂಸ್ಕಾರ, ಸಂಸ್ಕೃತಿ, ಕಲೆ, ಕ್ರೀಡಾ, ಸಾಹಿತ್ಯ ಇವೆಲ್ಲವೂ ಬೆಳೆಬೇಕು, ಅಂತರಂಗ ಬಹಿರಂಗ ಶ್ರೀಮಂತವಾಗಬೇಕು ಅಂತ ತಿಳ್ಕೊಂಡು 100 ವರ್ಷದ ಹಿಂದೆ ಒಂದೇನು ಶಿಕ್ಷಣ ಸಂಸ್ಥೆಯನ್ನು ಆರಂಭ ಮಾಡಿದ್ರು. ಆ ಶಿಕ್ಷಣ ಸಂಸ್ಥೆ ಕೇವಲ ಇವತ್ತು ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಪೂರ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೋಟಿ ಕೋಟಿ ಜನರ, ಕೋಟಿ ಕೋಟಿ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕನ್ನು ಕೊಟ್ಟಂತ ಏಕೈಕ ಪುಣ್ಯ ಪುರುಷ ಅಂತಂದ್ರೆ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಯವರು. ನಮ್ಮ ನಾಡಿಗೆ ಬಹಳ ಹೆಮ್ಮೆ ಏನಂತಂದ್ರೆ ಅನ್ನದಾಸೋಹ, ಜ್ಞಾನದಾಸೋಹ, ಸಾಹಿತ್ಯ ದಾಸೋಹ, ಶರಣ ಸಂಸ್ಕೃತಿಯ ದಾಸೋಹವನ್ನು ಮಾಡಿದಂಥವರು ಅದು ಗುರು ಪರಂಪರೆಯ ಮಠಗಳು. ಅದಕ್ಕಾಗಿ ಎಲ್ಲ ರಾಜ್ಯಕ್ಕಿಂತ ಶಿಕ್ಷಣದಲ್ಲಿ ಪ್ರಮುಖವಾಗಿ ಅಗ್ರಗಣ್ಯವಾಗಿರುವಂಥ ರಾಜ್ಯ ಅಂದ್ರೆ ಅದು ಕರ್ನಾಟಕ. ಆ ಕರ್ನಾಟಕಕ್ಕೆ ಯಾಕಿಷ್ಟು ಮುಂದೆ ಬರಲಿಕ್ಕೆ ಕಾರಣ ಅಂದ್ರೆ ಅದಕ್ಕೆ ಗುರು ಪರಂಪರೆ ಏನ್ ಮಾಡಿದ್ರು ಅಂತಂದ್ರೆ ವಸತಿಗೆ ಕೊಟ್ಟರು, ಅನ್ನದಾಸೋಹ ಮಾಡಿದ್ರು, ಜ್ಞಾನ ಕೊಟ್ಟರು, ಆತ್ಮಬಲ ಮನೋಬಲವನ್ನು ತುಂಬಿ ಪ್ರತಿಯೊಬ್ಬರನ್ನ ಬಿದ್ದವರನ್ನ ಎತ್ತಿಡಿಯೋದೇ ಧರ್ಮ, ಕತ್ತಲೆಯಲ್ಲಿದ್ದಂಥವರಿಗೆ ಬೆಳಕನ್ನು ಕೊಡೋದೇ ಅದು ಧರ್ಮ, ಮನುಷ್ಯನನ್ನ ಶ್ರೇಷ್ಠ ವ್ಯಕ್ತಿಗಳನ್ನಾಗಿ ಮಾಡೋದೇ ಧರ್ಮ ಅಂತ ಗುರುಗಳು ಅದನ್ನೇ ಶಿವಯೋಗ ಪೂಜೆ, ಶಿವಯೋಗ ನಿಷ್ಠ ಅಂತ ತಿಳ್ಕೊಂಡು ಮಾಡಿದದರ ಪ್ರತಿಫಲ ಇವತ್ತು ಭಾರತ ದೇಶದಲ್ಲಿ 400 ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರುವಂಥದ್ದು JSS ಸಂಸ್ಥೆ. ಅದಕ್ಕಾಗಿ ಅಂತ ಒಬ್ಬ ಶ್ರೇಷ್ಠ ಗುರುಗಳ ಜೀವನ ಹೇಗಿತ್ತು, ಅವರು ಏನೇನು ಸಾಧನೆ ಮಾಡಿದ್ರು ಅಂತನ್ನೋದನ್ನ ಸಾಗರವನ್ನೇ ಒಂದು ಸ್ವಲ್ಪದರಲ್ಲಿ ನಿಮಗೆ ಹೇಳಿದ್ರು. ಸಾಗರದಷ್ಟಿರುವಂಥವರು ಜ್ಞಾನ ವ್ಯಕ್ತಿತ್ವವನ್ನ ಕೆಲವೊಂದು ಘಟನೆಗಳಲ್ಲಿ, ಕೆಲವೊಂದು ಮಹತ್ವಪೂರ್ಣವಾದಂಥ ಚಿಂತನೆಗಳ ಮುಖಾಂತರ ನಮ್ಮ ಡಾಕ್ಟರ್ ಉಮಾದೇವಿಯವರು, ಅವರು ಗುರುಗಳ ಬಗ್ಗೆ ಅಧ್ಯಯನ ಮಾಡಿದವರು, ಆ ಕ್ಷೇತ್ರದಲ್ಲಿ ಬಹಳಷ್ಟು ಪರಿಣಿತ ಹೊಂದಿದವರು ಮತ್ತು ದೇಶ ವಿದೇಶಗಳಲ್ಲಿ ಕನ್ನಡ, ಸಂಸ್ಕೃತ ಮತ್ತು ಹಲವಾರು ಭಾಷೆಗಳಲ್ಲಿ ಗುರುಗಳನ್ನು ಪರಿಚಯಿಸಿದವರು. ಅವರು ಬಹಳಷ್ಟು ಸುಂದರವಾಗಿ ಹೇಳಿದರು. ಅದಕ್ಕೆ ಅವರಿಗೂ, ಅದರ ಜೊತೆಯಲ್ಲಿ ಹಲವಾರು ಭಾಷಾ ಪರಿಣಿತರಾದಂಥ ನಮ್ಮ ಡಾಕ್ಟರ್ GK Prabhashankar ಅವರು ಹಿಂದಿ ಸಾಹಿತಿಗಳ ಬಹಳ ಪರಿಣಿತರು. ಹಿಂದಿ, ಇಂಗ್ಲೀಷ್, ಸಂಸ್ಕೃತ ಹಲವಾರು ಭಾಷೆಗಳಲ್ಲಿ ಪರಿಣಿತರಾಗಿ ಅವರು ಹೇಳಿದರು, ಚಿಂತನ ಅಂದರೆ ಕೇವಲ ವ್ಯಕ್ತಿ ಚಿಂತನ, ರಾಜ್ಯ ಚಿಂತನ, ಇಡೀ ರಾಷ್ಟ್ರ ಚಿಂತನ, ವಿಶ್ವದಲ್ಲೇ ಒಂದು ಸ್ವಾವಲಂಬನಾದಂಥ ಚಿಂತನವನ್ನು ಮಾಡಿದಂಥವರು ಮಹಾತ್ಮ ಬಸವೇಶ್ವರವರು. ಅದಕ್ಕೆ ಅಣ್ಣ ಬಸವಣ್ಣನವರು ಕೊಟ್ಟಿರುವಂಥ ಸ್ವಾತಂತ್ರ್ಯ ಚಿಂತನದ ವಿಚಾರಗಳು ಇವತ್ತು 1200 ವರ್ಷಗಳ ಕಳೆದರೂ ಕೂಡ ಅದರ ಬೆಲೆ ಇನ್ನೂ ಹೆಚ್ಚಿಸ್ತಿದೆ. ಯಾವಾಗಲೂ ಹೇಗೆ ಒಂದು ಬಂಗಾರದ ಬೆಲೆ ಕಡಿಮೆ ಆಗೋದಿಲ್ಲೋ, ಮುತ್ತು ರತ್ನದ ಬೆಲೆ ಯಾವಾಗಲೂ ಅದು ಕಡಿಮೆ ಆಗೋದಿಲ್ಲೋ, ಅದೇ ಥರ ಅಮೂಲ್ಯವಾದಂಥ ವಚನ ರತ್ನಗಳು, ಅಮೂಲ್ಯವಾದಂಥ ಶ್ರೇಷ್ಠ ವಚನ ಕೃತಿಗಳು ಅವು ಅಂದಿನ ದಿನಕ್ಕಿಂತ ಇಂದಿನ ದಿನಕ್ಕೆ ಬಹಳ ಅವಶ್ಯ ಅಂತನ್ನೋದನ್ನ ಅವರು ಹಲವಾರು ಚರ್ಚೆಗಳನ್ನ, ಚಿಂತನೆಗಳನ್ನ ನಮಗೆಲ್ಲ ಮಾಡಿ ತಿಳಿಸಿದರು. ಅವರಿಗೂ ಮತ್ತು ಸಂಕ್ಷಿಪ್ತವಾಗಿಯೇ ನಮ್ಮ ಡಾಕ್ಟರ್ ಶಾರದಾ ಮಣಿಯವರು ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಅವರು ಕೂಡ ಈ ಕದಳಿ ವನವಂದ ಕದಳಿ ಸಾಹಿತ್ಯ ಪರಿಷತ್ತು 25 ವರ್ಷಗಳಿಂದ ನಿರಂತರವಾಗಿ ಮನೆ ಮನೆಗೆ ಮಕ್ಕಳಿಗೂ ಸಂಸ್ಕಾರ ಕೊಡಬೇಕು, ಸಂಸ್ಕೃತಿ ಸಿಗಬೇಕು, ಮಕ್ಕಳಿಗೆ ಒಂದು ನಾಲ್ಕು ವಚನ ಆದ್ರೂ ಕಲಿಬೇಕು ಅನ್ನೋದ ಉದ್ದೇಶವಾಗಿ ಅವರು ಏನು ತಗೊಂಡು ಹೋಗ್ತಾರಂದ್ರೆ ಕದಳಿಯ ಜ್ಯೋತಿ, ಕದಳಿಯ ವನಸಿರಿ, ಕದಳಿಯ ಸಾಹಿತ್ಯ ಸಿರಿಯನ್ನ ಮನೆ ಮನೆಗೆ ತಗೊಂಡು ಹೋಗ್ತಾರ. ಅದು ಮಕ್ಕಳ ತಲೆ ಒಮ್ಮೆ ಕೊಟ್ಟರು ಅಂದ್ರೆ ಜೀವನದ ತುಂಬ ಉಳಿತದ. ಮಕ್ಕಳಾಗಿದ್ದಾಗ ಕೊಡುವ ಸಂಸ್ಕಾರ ಶಿಕ್ಷಣ ಬಹಳ ಮಹತ್ವದ್ದು. ಯಾಕೆಂದ್ರೆ ಅದು ರಕ್ತಗತವಾಯಿತು ಅಂದ್ರೆ ಅವ್ರ ಜೀವನದಲ್ಲಿ ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ದೆಹಲಿಯಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲ್ದಲ್ಲಿ ಎಲ್ಲ ರಾಜ್ಯದ ಮಕ್ಕಳು ಓದ್ತಿದ್ರು.
ಓದುವಂಥ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಎಲ್ಲ ಭಾಷೆನೂ ಮಾತಾಡ್ತಿದ್ರು. ಆದ್ರೂ ಒಬ್ಬರು ಬಂದರು, ಇವರು ಮಾತೃಭಾಷೆ ಯಾವುದು, ಮಾತೃ ಸಂಸ್ಕೃತಿ ಯಾವುದು ಅಂತ ತಿಳ್ಕೊಬೇಕಂತ ತಿಳ್ಕೊಂಡಾಗ ಎಲ್ಲ ಹುಡುಗರು ಓಡ್ತಾ ಇದ್ರು, ಸ್ಪರ್ಧೆ ಇಟ್ಟಿದ್ರು. ಒಂದು ಹುಡುಗ ಬಿದ್ದ. ಬಿದ್ದ ತಕ್ಷಣ ಹುಡುಗನ ಬಾಯಿಂದ ಏನ್ ಬಂತು ಅಂದ್ರೆ ಅಮ್ಮ ಅಂತ ಬಂತು. ಅವಾಗ ಗೊತ್ತಾಯ್ತು ಈ ಹುಡುಗ ಕರ್ನಾಟಕದ ಹುಡುಗ. ಯಾಕಂದ್ರೆ ಈ ಭಾಷೆ ಬಂದದ್ದು ಎಲ್ಲಿಂದ? ಅದು ಮಾತೃ ಹೃದಯ. ಅದಕ್ಕಾಗಿ ನಾಡಿನ ಜಲ, ನೆಲ, ಭಾಷೆ, ಸಂಸ್ಕೃತಿ ಇವೆಲ್ಲವೂ ಉಳಿಬೇಕು ಅಂತನ್ನೋದಕ್ಕಾಗಿ ಈ ಶರಣರ ವಚನಗಳನ್ನ ಮಕ್ಕಳಿಗೆ ಕಲಿಸಿಕೊಡೋದು ಬಹಳ ಮಹತ್ವದ್ದು. ಹೇಗೆ ನಮಗೆ ಶಿಕ್ಷಣ ಮಹತ್ವದ್ದು, ಜೀವನದ ಶಿಕ್ಷಣವೂ ಕೂಡ ಅಷ್ಟೇ ಮಹತ್ವದ್ದು. ಹೇಗೆ ನಾವು ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಡ್ತೀವೋ ಅಂಥ ಸಂಸ್ಕೃತಿಯನ್ನ ಮಕ್ಕಳಿಗೆ ಕೊಡಬೇಕು ಅನ್ನೋದಕ್ಕಾಗಿ ಕದಳಿಯ ಸಾಹಿತ್ಯವನ್ನ, ಅನೇಕ ಶಿವಶರಣೀಯರ ಸಾಹಿತ್ಯವನ್ನ ಮನೆ ಮನೆಗಳಿಗೆ ಅವರು ಒಂದು ಬಹಳ ದೊಡ್ಡ ಬಳಗಿದೆ. ಆ ಎಲ್ಲ ಬಳಗದವರು ಕೂಡಿಕೊಂಡು ಮಹಿಳಾ ಸೈನ್ಯ ಬಹಳ ದೊಡ್ಡದು, ಅವರಲ್ಲಿ ಬಹಳ ದೊಡ್ಡ ಶಕ್ತಿ ಅದ. ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡಬಲ್ಲರು. ಯಾಕೆಂದ್ರೆ 12ನೇ ಶತಮಾನದಲ್ಲಿ ಏನಾದ್ರೂ ಒಬ್ಬ ಮಹಾತ್ಮ ಬಸವಣ್ಣನವರು ತಯಾರು ಮಾಡಿದ್ರೆ ಅದು ಯಾರು ಅಂದ್ರೆ ಬಸವಣ್ಣನವರ ಅಕ್ಕನಾದಂತ ಅಕ್ಕನಾಗಮ್ಮನವರು. ಮನೆಗೆ ಬಂದವರಿಗೆ ಮೊದಲು ಏನ್ ಬೇಕಂದ್ರೆ, ಮನೆಗೆ ಮೊಟ್ಟ ಮೊದಲಿಗೆ ಬಂದವರಿಗೆ ಸಂತೋಷ ಆಗಿ ಎದರಿಂದ ಹೋಗ್ತಾರೆ? ಎರಡು ಉಪಚಾರದಿಂದ. ಒಂದು, ಬಂದವರಿಗೆ ಚಲೋ ಮಾತಾಡಿದ್ರೆ ಒಂದು ಸಂತೋಷ ಆಗ್ತದೆ. ಬರೇ ಚಲೋ ಮಾತಾಡಿ ಕಳಿಸಿದ್ರೆ ಸಂತೋಷ ಆಗೋದಿಲ್ಲ, ಸ್ವಲ್ಪ ಹೊಟ್ಟೆ ತುಂಬಿ ಕಳಿಸಿದ್ರೆ ಸಂತೋಷ ಆಗ್ತದೆ. ಅದಕ್ಕೆ ದಾಸೋಹ ಅಂದ್ರು. ಏನು ಬರೇ ಚಲೋ ಚಲೋ ಮಾತಾಡಿದ್ರು ಒಂದಷ್ಟು ಏನು ಕೊಡಲಿಲ್ಲ ಅಂತ ಎದುರಿಗಂದಿದ್ರು ಮುಂದೋಗಿ ಆದ್ರೂ ಅಂತೀವಿ. ಅದಕ್ಕಾಗಿ 12ನೇ ಶತಮಾನದಲ್ಲಿ 83 ಲಕ್ಷ ಶಿವಶರಣರಿಗೆ ಏನಾದರೂ ಊಟ ಮಾಡಿಸಿ ದಾಸೋಹ ಮಾಡಿಸಿದಂತ ಯಾರಾದರೂ ಒಬ್ಬ ಶ್ರೇಷ್ಠ ಶಿವಶರಣಿದ್ರೆ ಅವ್ರು ಅಕ್ಕನಾಗಮ್ಮನವರು. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ನನ್ನ ಜೀವನದ ಗುರುವಾಗಿ, ಶ್ರೇಷ್ಠ ಮಾರ್ಗದರ್ಶಕರಾಗಿ, ನನ್ನ ಜೀವನದ ಉನ್ನತಿಗೆ ಪಾತ್ರರಾದಂಥ ನನ್ನ ಜೊತೆಯಲ್ಲಿ ಯಾವಾಗಲೂ ಇದ್ದಂಥವ್ರು ಯಾರಾದ್ರೂ ಇದ್ರೆ ಅದು ಅಕ್ಕ ನಾಗಮ್ಮ ಅಂತ ಬಸವಣ್ಣವರೇ ಹೇಳಿದಂತೆ. ಅದಕ್ಕಾಗಿ ಅವರು ಅನ್ನದಾಸೋಹ, ಒಂದು ಜ್ಞಾನದಾಸೋಹವನ್ನು ಇವೆರಡು ನಡಿಬೇಕನ್ನೋದೇ ಅದು ಯಾರಿಂದ ಅಂತಂದ್ರೆ ಅದು ಮಹಿಳೆಯರಿಂದ. ಅದಕ್ಕಾಗಿ ಇವೆರಡು ಮನೆ ಮನೆಗಳಲ್ಲಿ ಮೊದಲು ಏನು ಅಂತಂದ್ರೆ ಅಗ್ನಿದೇವ ಮನೆಯಲ್ಲಿದ್ರೇ ಆ ಮನೆ ಶಾಂತವಾಗಿರ್ತದೆ. ಅದಕ್ಕಂತ ಒಂದು ಸಂಸ್ಕೃತಿಯನ್ನ ಮನೆ ಮನೆಗಳಿಗೆ ತಗೊಂಡೋಗಿ ಅವರು 25 ವರ್ಷಗಳಿಂದ ಈ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ನಮ್ಮ ಇನ್ನ ಚಂದ್ರಶೇಖರ್ ಅವರು ದೆಹಲಿಯಲ್ಲಿದ್ದುಕೊಂಡು ಅವರು ಪಾರ್ಲಿಮೆಂಟ್ದಲ್ಲಿ ಸೇವೆ ಮಾಡ್ತಾರೆ, ದೆಹಲಿಯಲ್ಲಿ ಹಲವಾರು ಭಾಗಗಳಲ್ಲಿ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡ್ತಾರೆ.
नहीं, कोई दिक्कत नहीं है, आप आइए थोड़ी देर के बाद, वो अभी 10-15 मिनट के बाद आइए, मिल जाएंगे।
ಆದರೂ ನಮ್ಮ ಕನ್ನಡ ಭಾಷೆ, ಸಂಸ್ಕೃತಿ, ಸಂಸ್ಕಾರ ಇವೆಲ್ಲವೂ ಉಳಿಬೇಕು ಅಂತ ತಿಳ್ಕೊಂಡು ಅವರು ಒಂದು ಇಲ್ಲಿ ಕನ್ನಡದ ಬಳಗವನ್ನು ಮಾಡಿಕೊಂಡು ಅವ್ರಿಗೆಲ್ಲ ಗುರುತಿಸಿ 4 ವರ್ಷಗಳಿಂದ ಮಕ್ಕಳಿಗೂ ದೊಡ್ಡವರಿಗೂ ಶಿವಾನುಭವ ಮಂಟಪ ಮತ್ತು ಶರಣ ಸಾಹಿತ್ಯ, ಮಕ್ಕಳಿಗೆ ವಚನ ಸಾಹಿತ್ಯದ ಹಲವಾರು ಕಾರ್ಯಕ್ರಮಗಳನ್ನು ಅವರು ಮಾಡ್ತಾ ಬಂದಿದ್ದಾರೆ. ಇವಾಗ ಅವರ 4 ವರ್ಷದ ಪ್ರತಿಫಲ ಏನು ಅಂತಂದರೆ, ಈಗ ನೀವೆಲ್ಲ ದಾರಿ ಕಾಯ್ತಾ ಇದ್ರಿ, ಯಾವಾಗ ಇದು ಕಾರ್ಯಕ್ರಮ ಮುಗಿತದೆ, ಯಾವಾಗ ನಮ್ಮ ಮಕ್ಕಳ ಮೇಲೆ ಬರ್ತಾರ, ನಾವು ಯಾವಾಗ ಬೇಗ ಮನೆಗೆ ಹೋಗ್ಬೇಕು. ಆದ್ರೆ ಅದೇ ಬಹುತೇಕ ಒಂದು ಮನುಷ್ಯ ಎಷ್ಟು ಮಗ್ನ ಆಗಿರ್ತವೆ ಅಂದರೆ, ಇವತ್ತಿನ ದಿನದಲ್ಲಿ ಕಾರ್ಯಕ್ರಮಗಳನ್ನು ಕೇಳೋದು, ಇನ್ನೊಬ್ಬರ ಮಾತುಗಳು ಕೇಳೋದು ಅಂದ್ರೆ ಭಾಳ ಪೇಷನ್ಸ್, ಸಹನ ಬೇಕಾಗ್ತದೆ. ಅದೇ ನಾವು ಮೊಬೈಲ್ ನೋಡ್ಬೇಕಾದ್ರೆ, ಏನಾದರೂ ಒಂದು ಸೀರಿಯಲ್ ನೋಡ್ಬೇಕಾದ್ರೆ ಅದು ಟೈಮ್ ಹೋಗಿದ್ದ ಗೊತ್ತಾಗಲ್ಲ, ಅದ್ರಾಗ ಎಷ್ಟು ಮಗ್ನ ಆಗಿರ್ತೀವಿ. ಆದ್ರೆ ತತ್ವಚಿಂತನೆ ಕೇಳಿದ್ರೆ ನಿದ್ದೆನೂ ಬರ್ತದ, ಆಲಸ್ಯನೂ ಬರ್ತದ, ಇಲ್ಲ ಯಾವಾಗ ಮುಗೀತದ ಅನ್ನುವ ಬೇಜಾರು ಆಗ್ತದ. ಅದಕ್ಕಾಗಿ ಮಗ್ನತೆ ಹೇಗೆ ನಾವು ಆಧುನಿಕ ವಸ್ತುಗಳಲ್ಲಿರ್ತವೋ, ನಮ್ಮ ಮಕ್ಕಳಿಗೆ ಇವತ್ತು ಆಧುನಿಕ ವಸ್ತುಗಳನ್ನೇ ಉಪಯೋಗ ಮಾಡಿಕೊಂಡು ಅವರಿವತ್ತು ವಚನ ಸಾಹಿತ್ಯವನ್ನು ಆನ್ಲೈನ್ದಲ್ಲಿ ಕಲಿಸಿಕೊಡುವಂಥದ್ದು ಭಾಳ ಒಳ್ಳೆಯದದು. ಯಾಕಂದರೆ ಪ್ರತಿಯೊಬ್ಬರು ದೂರ ದೂರ ಇರೋದ್ರಿಂದ ಬರ್ಲಿಕ್ಕಾಗಲ್ಲ. ಬಹುತೇಕ ಲಾಕ್ಡೌನ್ ಆದ ಬಳಿಕ ಆನ್ಲೈನ್ ಮುಖಾಂತರನೇ ಯೋಗ, ಪೂಜಾ, ಬಹುತೇಕ ಮದುವೆ ಒಂದು ಬಿಟ್ಟು ಎಲ್ಲ ಆಗ್ಯಾವ ಅಂತ ಅನಿಸ್ತದ. ಏನೋ ಅದನ್ನು ಆಗ್ಯಾವ, ನಮಗೇನು ಗೊತ್ತಿಲ್ಲ. ಅದನ್ನು ಆಗ್ಯಾವ. ಆನ್ಲೈನ್ನಲ್ಲೇ ಮದುವೆ ಆಗೋದು ಚಲೋ, ಅಲ್ಲೇ ಊಟನೂ ಅಲ್ಲೇ ಮಾಡೋದು, ಅವ್ರು ಅಲ್ಲೇ ಇವರಿಲ್ಲೇ, ಬಹುತೇಕ ಅದನ್ನು ಆಗ್ಬೋದು. ಮತ್ತು ಇನ್ನೂ ಆನ್ಲೈನ್ ಮುಖಾಂತರ ಎಲ್ಲನೂ ಇವತ್ತು ನಡೀತಿವೆ. ಈಗ ಅಮೇರಿಕಾದಲ್ಲಿರ್ತಾರೆ, ಎಲ್ಲೋ ದೂರದಲ್ಲಿರ್ತಾರೆ, ಇಲ್ಲಿ ಏನೋ ಮನೆಯಲ್ಲಿ ಒಂದು ಪರಿವಾರದಲ್ಲಿ ಸಮಸ್ಯೆ ಆಗಿ ಒಬ್ರು ಯಾರಾದರೂ ದೇಹ ಬಿಟ್ಟಾಗಲೂ ಕೂಡ ಅದರಲ್ಲೇ ದರ್ಶನ ಮಾಡ್ತಾರೆ. ಅದೂ ಒಂದು ರೀತಿಯಿಂದ ಚಲೋನೇ ಅದ, ಒಂದು ರೀತಿಯಿಂದ ಇದಂತಲ್ಲ, ಹೇಗೆ ಬಳಸ್ಕೊಳ್ತೋ ಅದಕ್ಕಾಗಿ ಅವರು ಆನ್ಲೈನ್ ಮುಖಾಂತರ ಅನೇಕ ಮಕ್ಕಳಿಗೆ ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ಜ್ಞಾನ ಸಂಪತ್ತನ್ನು, ವಚನ ಸಂಪತ್ತನ್ನು ಕೊಟ್ಟಿದ್ದಾರೆ. ಅವರೆಲ್ಲ ಪರಿವಾರ ಮತ್ತು ಒಂದೇ ಪರಿವಾರ ಅಲ್ಲ, ಕರ್ನಾಟಕದ ಎಲ್ಲ ಕನ್ನಡದ ಪರಿವಾರ, ಸಾಹಿತ್ಯದ ಪರಿವಾರ, ವಚನ ಸಾಹಿತ್ಯದ ಪರಿವಾರವನ್ನೆಲ್ಲ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು 4 ವರ್ಷದಿಂದ ಮಾಡ್ತಾ ಬಂದು ಇವತ್ತು ಬಹಳ ಯಶಸ್ವಿಪೂರ್ಣವಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಹೇಳಿದ್ರು, ಇಲ್ಲಿ ಕುಳಿತಂಥವರೆಲ್ಲ ಅವರ ಜೀವನವೇ ಒಂದು ಮಾದರಿ. ನಾವು ಏನು ಓದಬೇಕಾಗಿಲ್ಲ, ಅವರ ಜೀವನವೇ ಒಂದು ಆದರ್ಶ. ಅವ್ರ ಮುಖದಲ್ಲಿ ಎಷ್ಟು ನೋಡಲ್ಲ, ಇಲ್ಲಿ ಕುಳಿತವ್ರ ಮುಖದಲ್ಲಿ ಎಷ್ಟು ಇಷ್ಟು ವಯಸ್ಸಾದರೂ ಎಷ್ಟು ಪ್ರಸನ್ನದರ, ಎಷ್ಟು ಸಮಾಧಾನದರ. ನಮಗೀಗ 98 ವಯಸ್ಸಾಗ ಕೊಡಕ್ಕೆ ಹಿಂಗೆ ಆಗೋದಿಲ್ಲ. ಮತ್ತಿಷ್ಟು ಪ್ರಸನ್ನ, ಇಷ್ಟು ಸಹನೆ ಅಂತೂ ಮೊದಲೇ ಬರೋದಿಲ್ಲ. ಯಾಕಂದ್ರೆ ಅಷ್ಟು 10 ನಿಮಿಷ ಅನ್ನೋದ್ರಾಗ ಬಹುತೇಕ 10 ಮೆಸೇಜ್ ಬಂದು ಹೋಗೇ ಇರ್ತಾವೆ. ಕಡೆಗೆ ಮನುಷ್ಯನಿಗೆ ಹೆಂಗೆ ಹೇಗಿದೆ ಅಂದರೆ, ಇವತ್ತು ಬಹುತೇಕ ಭಕ್ತಿ, ಜ್ಞಾನ, ವೈರಾಗ್ಯ, ನಾವು ಇದೆಲ್ಲ ಮಾಡಬೇಕು, ಆಚರಣೆ ಮಾಡಬೇಕಂತ ಹೇಳ್ತೀವಿ. ಇನ್ನು ಕೆಲವರು ನಾವು ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡಬೇಕು, ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ ನಾವು ಇನ್ನೂ ಎಲ್ಲ ಬಿಟ್ಟು ಹೋದಂಥ ಋಷಿಗಳು ಸಿಗ್ತಾರ. ಬಹುತೇಕ ನೀವು ಪೂಜಾ, ಯೋಗ, ಅನುಸಂಧಾನ ಎಲ್ಲ ಮಾಡ್ತೀರಿ. ನೀವು ಬೇಕಾದ್ರೆ ಮನೆಯವ್ರನ್ನ ಬಿಟ್ಟು ಒಂದಿನ ಇರ್ತೀರಿ, ಮಕ್ಕಳನ್ನ ಬಿಟ್ಟಿರಂದ್ರೆ ಇರ್ತೀರಿ, ಮೊಬೈಲ್ ಬಿಟ್ಟಿರು ಒಂದಿನ ಇರಲ್ಲ. ಯಾಕಂದ್ರೆ ನಾನು ಒಂದ್ಸಲ ಒಂದು ಯುವಕರ ಶಿಬಿರ ಮಾಡಿದ್ವಿ. ಆ ಕ್ಯಾಂಪ್ ಮಾಡಿದಾಗ 3 ದಿನ ನಮಗೆ ಮೊಬೈಲ್ ಕೊಟ್ಬಿಡಿ, ನೀವು ಬೇಡ, ಆರಾಮಿದ್ದು ನೆಮ್ಮದಿಯಾಗಿರ್ರಿ ಅಂತ ಹೇಳಿದ್ವಿ. ಆಯಿತು ಅಂತ ಎಲ್ಲರಿಗೂ ಮನ ಒಪ್ಪಿಸಿ ನಾವು ಒಂದು ಕಡೆ ಇಟ್ಟಿವಿ. ರಾತ್ರಿ 10 ಗಂಟೆಗೆ ಬಂದು ಒಂದು ಹುಡುಗ ಬಾಗ್ಲಿ ಬಡ್ದ, ನಾವು ಮಲಗಿದ್ವಿ. ಯಾಕಪ್ಪ ಏನಾಯ್ತು, ಆರೋಗ್ಯ ಸರಿ ಇಲ್ಲ, ಡಾಕ್ಟರ್ ಕಡೆ ಹೋಗೋಣ ಅಂತ ಕೇಳಿದ್ವಿ. ಎಲ್ಲ ಸರಿ ಅದ, ನಿದ್ದೆನೇ ಬರೋಲ್ದಂತ. ಏನಾಗ್ಯದ ಅಂದ್ರೆ ಕಡೆಗೆ ಮೊಬೈಲ್ ನೋಡ್ಲಾರ್ದ ನಿದ್ದೆ ಬರವಲ್ದಾಗ್ಯದ. ತಾಯಿ ತಂದೆ ನೋಡ್ಲಾರ್ದ ನಿದ್ದೆ ಬರಲ್ಲ, ಅದು ಬೇರೆ, ಮೊಬೈಲ್ ನೋಡಿ ನಿದ್ದೆ ಬರಲ್ಲ ಅಂತಂದ. ನಾನು ಕಡೆಗೆ ಸ್ವಾಮೀಜಿ ನನಗೇನು ಕೊಡಬೇಡ, ನೋಡಿ ಹೋಗ್ಬಿಡ್ತೀನಿ, ಕೊಟ್ಬಿಟ್ಟು ತೋರಿಸ್ಬಿಡೋದು. ಇಷ್ಟು ಅದರಲ್ಲಿ ನಾವು ಆಸಕ್ತಿ ನಾವು ತಾಳಿದಂಥವ್ರು ಇವತ್ತು ಒಂದು ತಾಸು ಪೂಜೆ ಮಾಡಬೇಕಾದ್ರೂ, ಒಂದು ತಾಸು ಯೋಗ ಮಾಡಬೇಕಾದ್ರೂ ಮನಸ್ಸು ಎಷ್ಟು ವಿಕ್ಷಿಪ್ತವಾದಂಥ ಕ್ಷಣದಲ್ಲಿ ಮನಸ್ಸನ್ನು ಏಕಾಗ್ರತೆಗೊಳಿಸಬೇಕು ಅಂತ ಅನ್ನೋದಕ್ಕಾಗಿ ಅವರು ಭಾಳ ಒಳ್ಳೆಯ ಚಿಂತನೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮೀಜಿಯವರು ಹಿಮಾಲಯದ ಎತ್ತರಕ್ಕೆ ಅವರು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಂಥವರು. ಅಷ್ಟು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡ್ರು ಕೂಡ ಸಾಮಾನ್ಯರ ಜೀವನಕ್ಕೆ ಬಂದು ಅವರೆಲ್ಲರೂ ಅಸಾಮಾನ್ಯರಾಗಬೇಕಂತ ತಿಳ್ಕೊಂಡು ಪ್ರತಿಯೊಬ್ಬರಲ್ಲಿ ಏನೇನು ಕಲೆ ಪ್ರತಿಭೆಗಳಿವೋ ಅದೆಲ್ಲಕ್ಕೂ ಪ್ರೇರಣೆ ಪ್ರೋತ್ಸಾಹವನ್ನು ಕೊಟ್ಟು ಬೆಳೆಸಿದಂಥವರು. ಅದಕ್ಕಾಗಿ ನಮಗೆಲ್ಲರಿಗೂ ಹೆಮ್ಮೆ ಅಭಿಮಾನ ಅಂತಂದರೆ ಪರಮ ಪೂಜ್ಯರ ಮಾಡಿರುವಂಥ ಕಾರ್ಯ ಬಹುತೇಕ ಅದು ಸಾಮಾನ್ಯ ವ್ಯಕ್ತಿಯಿಂದ ಮಾಡಲಿಕ್ಕಾಗೋದಿಲ್ಲ. ಕೇವಲ ನಾವು ಒಂದು ಪರಿವಾರ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಒಂದು ಪರಿವಾರದಲ್ಲೇ ಇವತ್ತು ಬಹಳಷ್ಟು ಕಷ್ಟಗಳು, ಲಕ್ಷಾಂತರ ಜನವನ್ನ ಹೊಂದಿರುವಂಥ ಒಂದು ಬೃಹತ್ ಸಂಸ್ಥೆಯನ್ನ ಪೂಜ್ಯರ ಒಂದು ಸಂಕಲ್ಪ ಶಕ್ತಿಯಿಂದ ನಡೀತದ ಅಂತಂದ್ರೆ ಅದಕ್ಕೆ ಹೇಳಿದ್ರು, ತಮಗೆಲ್ಲ ಗೊತ್ತಿರಬೇಕು, ಒಂದು ಮೀನದ ನೀರಲ್ಲಿರ್ತದ. ಅದು ಮೀನು ಮರಿಗೆ ನೋಡಿದ ತಕ್ಷಣವೇ ಅದು ಹೊಟ್ಟೆ ತುಂಬ್ತದಂತ. ಅದಕ್ಕೇನು ಆಹಾರ ಕೊಡೋದು ಬೇಕಾಗಿಲ್ಲ ಅಂತ, ಹಾಲು ಕೊಡೋದು ಬೇಕಾಗಿಲ್ಲ ಅಂತ. ಒಂದು ಆಮೆ ಅದ, ಆಮೆ ತನ್ನ ಮರಿನ ನೋಡಿದ ತಕ್ಷಣ ಅದಕ್ಕೆ ಸಂತೋಷ ಆಗ್ತದಂತ. ನೋಡಿ ಬರೇ ಕೇಳಿ ಅವಕ್ಕೆ ಹೇಗೆ ಸಂತೋಷ ಆಗ್ತದೋ ಹಾಗೆ ಗುರುಗಳು ಏನು ಅವತ್ತು ಅಂದು ತಮ್ಮ 100 ವರ್ಷಗಳ ಹಿಂದೆ ತಮ್ಮ ಬದುಕಿನಲ್ಲಿ ಒಂದು ತಪಸ್ಸು ತ್ಯಾಗದ ಒಂದು ಸಂಕಲ್ಪ ಶಕ್ತಿಯಿಂದ ಏನು ಸಂಸ್ಥೆ ಸ್ಥಾಪನೆ ಮಾಡಿದ್ರು, ಲಕ್ಷಾಂತರ ಜನ ಇದ್ರೂ ಕೂಡ ಇದು ಒಂದೇ ಪರಿವಾರ ಅನ್ನುವ ಭಾವ ಬರಬೇಕಾಗಿತ್ತಂದ್ರೆ ಇದು ಯಾರ ಶಕ್ತಿ ಕೆಲಸ ಮಾಡ್ತದಂದ್ರೆ ಪೂಜ್ಯರ ಸತ್ಸಂಕಲ್ಪ ಶಕ್ತಿ ಕೆಲಸ ಮಾಡ್ತದೆ. ಅದಕ್ಕಾಗಿ ಮನುಷ್ಯನಿಗೆ ಸಂಕಲ್ಪ ಅನ್ನೋದು ಒಳ್ಳೇದಿರ್ಬೇಕು. ಸಂಕಲ್ಪ ಎಷ್ಟು ದೃಢವಾಗಿರ್ತದೋ, ಎಷ್ಟು ಒಳ್ಳೇದಾಗಿರ್ತದೋ ಅಷ್ಟದು ಪ್ರತಿಫಲ ಕೊಡ್ತದ. ಅದಕ್ಕಾಗಿ ಇವತ್ತು ನಮಗೆಲ್ಲರಿಗೂ 24ನೇ ಜಗದ್ಗುರುಗಳು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಕೂಡ ಬಹುತೇಕ ಮೌನವಾಗಿ ಎಲ್ಲವನ್ನ ಶಿಸ್ತುಬದ್ಧಾಗಿ ಅಚ್ಚುಕಟ್ಟಾಗಿ ಮಾಡುವಂಥ ಪೂಜ್ಯರು, ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ಮಾಡುವಂಥವ್ರು. ಮತ್ತು ಇಷ್ಟೆಲ್ಲ ಇದ್ರೂ ಕೂಡ ಅವರಲ್ಲಿ ಯಾವಾಗಲೂ ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಅಷ್ಟೇ ಆತ್ಮೀಯವಾಗಿ ಮಾತನಾಡಿಸುವಂಥವ್ರು. ನಮಗೆ ಮನ್ಯಾಗ 4 ಮಂದಿ ಇದ್ರೆ ಅದ್ರಾಗ ಒಬ್ಬರ ಹೆಸರು ಮರ್ತೋಗಿರ್ತೀವಿ, ಜಲ್ದಿ ಬರೋದೇ ಇಲ್ಲ. ದೂರದವ್ರಿದ್ರೆ ಬರಲ್ಲ. ಆದ್ರೆ ಇಷ್ಟು ಲಕ್ಷಾಂತರ ಜನ ಇದ್ರು ಪ್ರತಿಯೊಬ್ಬರ ಹೆಸರನ್ನು ಗೊತ್ತು, ಯಾವ್ಯಾವ ಇದರಲ್ಲಿ ಕೆಲಸ ಮಾಡ್ತಾರ, ಹೇಗಿದಾರಂತ ಪ್ರತಿಯೊಬ್ಬರು ಹೆಸರನ್ನು ಗುರುತಿಸಿ ಆತ್ಮೀಯವಾಗಿ ಮಾತಾಡಿಸ್ತಾರಲ್ಲ, ಇದಕ್ಕಿಂತ ಹೆಚ್ಚಿಗೆ ಯಾವುದು ಬೇಕು ಅಂತ ಒಬ್ಬ ಶ್ರೇಷ್ಠ ನಮಗೆ ಗುರುಗಳಿದ್ದಾರೆ. ಅದಕ್ಕೆ ಅಂತ ಗುರುಗಳ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆಯೋದು ನಮ್ಮೆಲ್ಲರ ಒಂದು ಭಾಗ್ಯ ಅಂತ ತಿಳ್ಕೊಂಡು ಹೇಳಿ ಈಗ ಮಕ್ಕಳ ಕಾರ್ಯಕ್ರಮವನ್ನು ನಡೀತೀವಿ. ನಾ ಇನ್ನೊಬ್ಬರು ನಮ್ಮ ಜವಳಿ ಸರ್ ಅವರಿದ್ದಾರೆ, ಅವರು 4 ವರ್ಷದಿಂದ ನಮಗೊಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ಏನು ಕಾರ್ಯಕ್ರಮ ಅಂದ್ರೆ, ನಮ್ದಿಬ್ರದ್ದು ಮದುವೆ ಆಗಿ 50 ವರ್ಷ ಆಯ್ತು ಗುರೂಜಿ, ಬಂದು ಆಶೀರ್ವಾದ ಮಾಡ್ಬೇಕಂದ್ರು. ನನಗೆ ಭಾಳ ಸಂತೋಷ ಆಯ್ತು. 50 ವರ್ಷ ಮದುವೆ ಆಗಿದ್ದಾರಂತಂದ್ರೆ ಎಷ್ಟು ಸಂತೋಷ. ಯಾಕಂದ್ರೆ ಇವತ್ತು ಬಹುತೇಕ ಇಲ್ಲಿಬ್ಬರು ಸುಪ್ರೀಂ ಕೋರ್ಟ್ ವಕೀಲರು ಇದ್ರು. ಇವತ್ತು ನಮ್ಮ ದೇಶದಾಗ ಅಣ್ಣ ತಮ್ಮಂದಿರ ಜಗಳ, ಆಸ್ತಿ ಜಗಳ, ಮಠ ಮಂದಿರ ಜಗಳಕ್ಕಿಂತ ಹೆಚ್ಚು ಕೋರ್ಟಿನಲ್ಲಿ ಯಾವ ಸಮಸ್ಯೆ ಅದಾವ ಅಂದ್ರೆ ಫ್ಯಾಮಿಲಿ ಸಮಸ್ಯೆ ಅದಾವ. ಅದು ಯಾವುದಕ್ಕಾಗಿ ಅಂದ್ರೆ ಡೈವರ್ಸ್. ಎಷ್ಟು ಪ್ರೀತಿಯಿಂದ ಇರ್ತಾರೋ ಅಷ್ಟು ನಮಗ ದಿನ ಲಕ್ಷಾಂತರ ಕೇಸುಗಳು ಬರ್ತವೆ. ಅದಕ್ಕಾಗಿ ಅವ್ರ ಆದರ್ಶ ದಂಪತಿಗಳವರು. ಅವರಿಬ್ಬರು ಯಾವಾಗಲೂ ಕೂಡೇ ಇರ್ತಾರೆ ಮತ್ತು ನಗನಗತಾ ಇರ್ತಾರೆ. ಅದಕ್ಕಂತ ಜವಳಿ ಹಿರಿಯ ದಂಪತಿಗಳು ಇಲ್ಲಿ ಬಂದಿದ್ದಾರೆ. ಯಾಕೆ 50 ವರ್ಷದ ಒಂದು ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಮಾಡ್ಬೇಕಂದ್ರೆ, ಮದುವೆ ಆದಾಗ ಮಕ್ಕಳಿರಲ್ಲ.
ಅದಕ್ಕೆ 25 ವರ್ಷಕ್ಕೆ ಮಕ್ಕಳು ಇರ್ತಾರೆ, 50 ವರ್ಷಕ್ಕೆ ಮೊಮ್ಮಕ್ಕಳು ಇರ್ತಾರೆ, ಅವರೆಲ್ಲ ಕೂಡಿ ಮತ್ತೊಮ್ಮೆ ಅವ್ರು ಮದುವೆ ಮಾಡ್ತಾರಲ್ಲ, ಅದಕ್ಕಾಗಿ ಅವ್ರಿಗೆ ಕಾರ್ಯಕ್ರಮಕ್ಕೆ ಕರೆದಿದ್ರು, ಭಾಳ ಸಂತೋಷ ಆಯಿತು. ಅವರಿಬ್ಬರು ಆದರ್ಶ ದಂಪತಿಗಳು. ಇನ್ನೊಬ್ಬರು ನಮ್ಮ ಈಗ ಹೋದ್ರಲ್ಲ, ಅವರು ಕೂಡ ಭಾಳ ಶ್ರೇಷ್ಠ ಬಸವಪ್ರಭು ಪಾಟೀಲ್ರವರು ಕೂಡ, ಅವರು ಸಮಯ ಕಡಿಮೆ ಇದ್ದರೂ ಕೂಡ ಅತ್ಯಂತ ಅಭಿಮಾನದಿಂದ ಬಂದು ತಮಗೆಲ್ಲರಿಗೂ ಒಂದು ಸ್ವಲ್ಪ ಅದರಲ್ಲಿ ಮಾರ್ಗದರ್ಶನ ಮಾಡಿದರು. ಅವರಿಗೂ ನಿಮಗೆಲ್ಲ ಮತ್ತು ದೆಹಲಿಯಲ್ಲಿದ್ದರೂ ಕೂಡ ಬಹುತೇಕ ನಾವು ಬೇರೆ ಬೇರೆ ಕೂಡ ಈ ಥರ 3-3 ತಾಸು ಕೊಡಲ್ಲ. ನೀವು ದೆಹಲಿಯಾಗಿದ್ದರೂ ಕೂಡ ಭಾಳ ಗಟ್ಟಿಯಾಗಿ ಕುಂತ್ರಿ, ಕಾರ್ಯಕ್ರಮ ಮುಗಿಸೇ ಹೋಗೋಣ ಎಷ್ಟೊತ್ತಾಗಲಿ ಅಂತ ತಿಳ್ಕೊಂಡು, ಅದ್ರಾಗ ಇಡೀ ಪರಿವಾರ ಬಂದು ನಾವು ಒಂದೇ ಪರಿವಾರ ಅಂತ ತಿಳ್ಕೊಂಡು ಮಕ್ಕಳ ಕಾರ್ಯಕ್ರಮ ನೋಡೋದಕ್ಕಾಗಲಿ, ಎಲ್ಲರ ವಚನಗಳನ್ನು ಕೇಳೋದು, ಎಲ್ಲರ ಮಾತುಗಳನ್ನು ಕೇಳಿದ್ರಲ್ಲ, ಭಾಳ ಸಹನಶಕ್ತಿ ನೀವು ಪಡ್ಕೊಂಡ್ರಿ. ಯಾಕ ಟ್ರಾಫಿಕ್ದಾಗ ಸಿಕ್ಕು ಹಾಗೇನಿಲ್ಲ, ಅಷ್ಟು ಸಹನ ಶಕ್ತಿಯನ್ನು ನೀವು ಪಡೆದುಕೊಂಡ್ರಿ. ಮತ್ತು ನೀವು ಇಲ್ಲಿ ಡೆಲ್ಲಿಯಲ್ಲಿದ್ದರೂ ಕೂಡ ಕನ್ನಡ ಭಾಷೆ, ಸಂಸ್ಕೃತಿ, ಗುರು ಹಿರಿಯರಂತನ್ನುವ ಪರಂಪರೆಗಳನ್ನು ಬಿಡದೆ ಹಲವಾರು ಭಾಷೆಗಳೊಂದಿಗೆ ಮಕ್ಕಳಿಗೂ ಕೂಡ ಸಾಹಿತ್ಯ ಸಂಸ್ಕೃತಿಯನ್ನು ಕಲಿಸಿಕೊಟ್ಟಿದ್ದೀರಿ. ನಮಗಂತೂ ನಿಮ್ಮನ್ನೆಲ್ಲ ನೋಡಿ ಭಾಳ ತುಂಬ ಸಂತೋಷ ಆಯಿತು. ಯಾಕಂದ್ರೆ ಇಷ್ಟು ಜನರನ್ನಂತೂ ಒಮ್ಮೆ ಭೇಟಿಯಾಗಕ್ಕಾಗಲ್ಲ. ಅದಕ್ಕಾಗಿ ಎಲ್ಲ ಕನ್ನಡದ ಪರಿವಾರವನ್ನು ಒಂದು ಕಡೆ ಕೂಡಿಸಿರೋದು ಇದು ಕದಳಿ ವೇದಿಕೆ ಮತ್ತು ಪೂಜ್ಯರ 109ನೇ ಜಯಂತ್ಯೋತ್ಸವ. ಇದಕ್ಕೆಲ್ಲ ಚಂದ್ರಶೇಖರ್ ಅವರು ಒಂದು ಕಡೆ ಕೂಡಿಸಿ ಒಬ್ಬರಿಗೊಬ್ಬರನ್ನ ನೋಡಿ ಸಂತೋಷ ಪಡುವಂಥ ಈ ಕಾರ್ಯಕ್ರಮಕ್ಕೆ ನನಗಂತೂ ನೋಡಿ ತುಂಬ ಸಂತೋಷವಾಯ್ತು ಅಂತೇಳಿ ನಮ್ಮ ಚಂದ್ರಶೇಖರ್ ಅವ್ರ ಮಕ್ಕಳ ಕಾರ್ಯಕ್ರಮ ಇದೆ, ಅದಕ್ಕಾಗಿ ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಮತ್ತೆ ಈ ರೀತಿಯಾಗಿ ಕಾರ್ಯಕ್ರಮ ಸದಾ ನಡೀತಾ ಇರಲಿ, ಮೇಲೆ ಮೇಲೆ ಕೂಡ್ತಾ ಇರಲಿ ಅಂತ ಆಶಿಸಿ ಎಲ್ಲರಿಗೂ ಪ್ರಣಾಮಗಳು.